ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಲ್ಲನಗೌಡ ಪಾಟೀಲ್ ಹಾಲ್ಬಾಯಿ ಅಂಥೇಳಿ. ನನ್ನ ಮಗಳಿಗೆ ಕಿಡ್ನಿ ಸ್ಟೋನ್ ಅಂದ್ರೆ ಕಿಡ್ನ್ಯಾಗ ಹರಳಿದ್ದು. ಒಂದು 2ರಿಂದ 3 ತಿಂಗಳ ಅಲ್ಲಿ ಇಲ್ಲಿ ತೋರಿಸಿದ್ವಿ, ಸುರಪುರ ಮತ್ತು ಬಿಜಾಪುರ, ಈಗ ಒಂದು ಎರಡು ಮೂರು ದವಾಖಾನೆ ತೋರಿಸಿದ್ದೀವಿ. ಅದು ಆರಾಮ ಅನ್ನಿಸ್ಲಿಲ್ಲ. ಕೆಲವು ಮಂದಿ ಗುಲ್ಬರ್ಗಕ್ಕೆ ಹೋಗ್ರಿ, ಗುಲ್ಬರ್ಗ್ನಾಗ ಚಲೋ ಡಾಕ್ಟ್ರ್ ಅನ, ಅಲ್ಲೊಂದು ಸಲ ಸ್ಕ್ಯಾನ್ ಗೀನ್ ಮಾಡಿಸ್ಕೊಂಬರ್ರಿ ಅಂಥೇಳಿ ಅಂದರು. ಯಾಕಾಗಲ್ಲಕ್ಕಂತ ನಾಳೆ ಹೋದ್ರೆ ಆಯ್ತಂತ ತಯಾರಾದ್ವಿ. ಮತ್ತು ಪಾಚನಕಟ್ಟೆ ಅಂದ್ರೆ ಅಂಬ್ರಣ್ಣ ಮುತ್ಯಾರು, ದೇವಪುರ ಗ್ರಾಮದ ದೈವ ಶಕ್ತಿ ಶರಣರಾಗ್ತಕ್ಕಂಥ ಅಂಬ್ರಣ್ಣ ಮುತ್ಯಾರು ಅವರು ಸನ್ನಿಧಾನಕ್ಕೆ ದಿನ ಮಗಳನ್ನ ಕರ್ಕೊಂಡು ಹೋಗಿ ಬರ್ತಿದ್ದೆ. ಅವತ್ತನೇ ದಿನ ಭಗವಂತ ಮುತ್ಯ ಏನಪ್ಪ 2ರಿಂದ 3 ತಿಂಗಳು ಹೊತ್ತಾಯಿತು, ನನ್ನ ಮಗಳನ್ನ ಬರೀ ದವಾಖಾನೆಗೆ ತೊಗೊಂಡು ತಿರುಗಾಡೋದಾಗ್ಯದ, ಒಂದು ರೀತಿಯಿಂದ ದವಾಖಾನೆ ಇಲ್ಲ, ಯಾರ್ಯಾರು ಎಲ್ಲೆಲ್ಲಿ ಹೇಳ್ತಾರೋ ಅಲ್ಲೆಲ್ಲ ಓಡಾಡಕತ್ತೀವಿ, ಇದ್ದೊಂದು ಮಗಳು ಆರಾಮಿರ್ಲಾರ್ದಂಗೆ ಆಗ್ಯದ, ಒಂದು ಬಿಡೋನೊಂದು ಒಂದು ಬಿಡೋನೊಂದು ಸಮಸ್ಯೆಗಳು ಮಗಳಿಗೆ ತಂದು ಬರಕತ್ತವ, ಹಿಂಗಾದ್ರೆ ಹೆಂಗಪ್ಪ ದೇವರು, ನೀ ಕೈ ಬಿಟ್ರೆ ಹೆಂಗೆ, ನಮ್ನ ಯಾರು ಗತಿ, ನೀನ್ಯಪ್ಪ ಅಂತೇಳಿ ಕೇಶಿಂದ ಭಗವಂತನ ಹತ್ರ ಕುಂತು ಅಂಬ್ರಣ್ಣ ಮುತ್ಯ ಅವರು ಮುಂದೆ ಕುಂತು ಪ್ರಾರ್ಥನೆ ಮಾಡಿದೆ. ನನ್ನ ಮನಸ್ಸಿನ ವೇದನೆಗಳನ್ನು ಅಪ್ಪರ ಮುಂದೆ ಹೇಳ್ಕೊಂಡೆ. ನಾಳೆ ಹೊತ್ತು ಹೊಂಟ್ರೆ ಹಿಂಗೆ ಹೊಂಟೀವಪ್ಪ, ನಿನ್ನ ದೈವ ನಿನ್ನ ಆಶೀರ್ವಾದದಿಂದ ನನ್ನ ಮಗಳಿಗೆ ಯಾವ ರೀತಿಯಿಂದ ತೊಂದರೆ ಆಗ್ಲಾರ್ದಂಗೆ ಆರಾಮಾಳಂತ ರಿಪೋರ್ಟು ಬಂದ್ರೆ ಸಾಕು, ಈಗ ನೀನು ಕಾಪಾಡಬೇಕಪ್ಪ, ನೀ ಕೈ ಬಿಟ್ರೆ ಹೆಂಗೆ, ಇದ್ದದ್ದೊಂದು ಮಗಳನ್ನ ಇಟ್ಕೊಂಡು ಕುಂತೀವಿ ನಾವು, ಒಂದು ಬಿಡೋಣ ಒಂದು ಸಮಸ್ಯೆಗಳು ನಮಗೆ ಸ್ಟಾರ್ಟ್ ಆಗ್ಯಾವ, ನೀನೇ ಕೈ ಹಿಡ್ದು ನಡೆಸ್ಬೇಕು ಪರಮಾತ್ಮ, ಜೀವನ ಪರ್ಯಂತ ನನ್ನ ಮಗಳಿಗೆ ಯಾವ ರೀತಿಯಿಂದ ಕಷ್ಟ ಕೊಡ್ಲಾರ್ದಂಗೆ, ಯಾವ ರೀತಿಯಿಂದ ಸಮಸ್ಯೆ ಇರ್ಲಾರ್ದಂಗೆ ಇಡಪ್ಪ ಸಾಕು ಭಗವಂತ ಅಂಥೇಳಿ ಭಗವಂತನ ಮುಂದೆ ಪ್ರಾರ್ಥನೆ ಮಾಡ್ಕೊಂಡೆ. ಅಂಬ್ರಣ್ಣ ಮುತ್ಯಾವ್ರ ಆಶೀರ್ವಾದ, ದೇವಪುರ ಗ್ರಾಮದ ದೇವರು ಹುಷನ್ ಭಾಷಾ ಅಲೈ ದೇವರು ಅನುಗ್ರಹ, ಅವ್ರ ಪುಣ್ಯದಿಂದ ಹೋದೆವು ಗುಲ್ಬರ್ಗ. ಏನು ಯಾವ ರೀತಿಯಿಂದ ಏನು ತೊಂದರೆ ಇಲ್ಲ, ಆರಾಮಾಳ, ಕಿಡ್ನಿ ಸ್ಟೋನ್ ಇಲ್ಲ, ಆರಾಮಾಳ, ಎರಡು ಕಿಡ್ನಿ ಕ್ಲಿಯರ್ ಅವ, ಕಿಡ್ನಿ ಬಾವಿಲ್ಲ, ಮತ್ತು ಕಿಡ್ನಿ ಇನ್ಫೆಕ್ಷನ್ ಏನು ತೊಂದರೆ ಇಲ್ಲ, ಆರಾಮಾಳ ನಿನ್ನ ಮಗಳು, ಏನು ತಲೆ ಕೆಡಿಸ್ಕೋಬೇಡ, 100ಕ್ಕೆ 100% ಗ್ಯಾರಂಟಿ ನಾನು ಕೊಡ್ತೀನಂತ ಡಾಕ್ಟ್ರ್ ಅಂದರು. ಅದೊಂದು ನನಗೆ ಭಾಳ ಖುಷಿ ಸಂತೋಷ ಅನ್ನಿಸ್ತು. ಭಗವಂತ ನನ್ನ ಕೈ ಹಿಡ್ದನಪ್ಪ, ಹುಸೇನ್ ಬಾಷಾ ದೇವರು ಮತ್ತು ಹಾಗೂ ಸತ್ಯುಳ ಶರಣ ಗುರು ಅಂಬ್ರಣ್ಣ ಮುತ್ಯವರು, ನನ್ಗೆ ಅದೊಂದು ಸಾಕಂತೇಳಿ ಖುಷಿಯಿಂದ ಬಂದ್ವಿ. ಅವತ್ತನೇ ದಿನ ಹೋಗೋ ಟೈಮ್ನಾಗ ರವಿ ಮುತ್ಯಾರು, ಕಲ್ಕೇರಿ ರವಿ ಮುತ್ಯಾರು ಬಂದರು. ಹಳೆದೇವರು ನಾಳೆ ಸ್ವಲ್ಪ ಹಿಂಗೆ ಪಾದಯಾತ್ರೆ ಹೊಂಟೀವಿ ಮೌನೇಶ್ವರ ತಿಂತಣಗಿ ಬರ್ಬೇಕಂದರು.
ಮಾಮಾರು ಹಿಂಗಿನ ಮತ್ತು ಹಿಂಗೆ ಸ್ವಲ್ಪ ಹಿಂಗೆ ದವಾಖಾನೆಗೆ ಹೊಂಟೀನಿ, ಕಿಡ್ನಿ ಸ್ಟೋನ್ ಅನ್ನಕತ್ಯಾರ. ಈಗ 2ರಿಂದ 3 ತಿಂಗಳಾಯಿತು ಸತತವಾಗಿ ದವಾಖಾನೆಗೆ ತೋರ್ಸಕತ್ತೀವಿ, ಎಲ್ಲಿ ಹೋದ್ರೆ ಕಮ್ಮಿ ಆಗವಲ್ತು. ಹಿಂಗೆ ಹೊಂಟೀನಿ ರೀ ಮಾಮಾರ, ಮತ್ತು ನಿಮ್ಮ ಆಶೀರ್ವಾದ ಮತ್ತು ಮುತ್ಯನ ಅನುಗ್ರಹ, ಹುಸೇನ್ ಬಾಷಾ ಮುತ್ಯಂದ ಅನುಗ್ರಹದಿಂದ ಯಾವ ರೀತಿಯಿಂದ ಏನೂ ತೊಂದರೆ ಇಲ್ಲ, ಆರಾಮಾಳ ಅಂತ ರಿಪೋರ್ಟ್ ಬಂದ್ರೆ ಸಾಕು ರೀ ಅಂಥೇಳಿ ಗೆಶಿಂದ ಹಂಗೇನಾರು ಆಯ್ತು ಅಷ್ಟು ಬಂತಂದ್ರೆ ನಾಳೆಗೆ ನಿಮ್ಮ ಜೊತೆ ನಾನು ತಪ್ಪದೇ ಪಾದಯಾತ್ರೆ ಬಂದೇ ಬರ್ತೀನಿ ರೀ ಅಂಥೇಳಿ ಗೆಶಿಂದ ಮಾತಾಡಿದ್ದೀವಿ ರವಿ ಮುತ್ಯಾರ ಜೊತೆ. ಏನಾಗಲ್ಲ ತೊಂದರೆ, ಏನು ತೊಂದರೆ ಇಲ್ಲಪ್ಪ, ಆರಾಮ ಅದಾಳ, ಆರಾಮ ಆತಾಳ, ಏನು ತೊಂದರೆ ಇಲ್ಲ, ನೀನು ಹೋಗಿ ಬಾರಪ್ಪ ಅಂತೇಳಿ ಅವತ್ತಿನ ದಿನ ಕಳಿಸಿದ್ರು. ಹೋದ್ವಿ, ಸ್ಕ್ಯಾನ್ ಮಾಡಿಸಿದ್ವಿ, ರಿಪೋರ್ಟ್ ಎಲ್ಲ ಬಂತು. ಏನು ತೊಂದರೆ ಇಲ್ಲಪ್ಪ, ಆರಾಮಾಳ ಅಂತ ಡಾಕ್ಟ್ರ್ ಸಾಹೇಬ್ರು ಅಂದರು. ರವೀಂದ್ರ ಪಾಟೀಲ್ ಸರ್ ಅಂತೇಳಿ ಗುಲ್ಬರ್ಗ ಫೇಮಸ್ ಡಾಕ್ಟ್ರು ಅವರು. ಈ ಕಿಡ್ನಿ ಸ್ಟೋನ್ ಬಗ್ಗೆ ಅಂಥ ಡಾಕ್ಟ್ರ್ ಎಲ್ಲಿ ಸಿಗಲ್ಲ. ಬಹುಶಃ ಅವರು ನಡೆ ನುಡಿ, ಅವರು ಸ್ವಭಾವ ನೋಡಿದ್ರೆ ಗೊತ್ತಾಗ್ತದೆ. ಅಂಥ ವೈದ್ಯರಿಗೆ ನಂದೊಂದು ದೊಡ್ಡ ನಮಸ್ಕಾರ. ನನಗೆ ಸಂತೋಷ ಸುದ್ದಿ ಹೇಳಿದರು. ಎಲ್ಲ ಭಗವಂತನ ಆಶೀರ್ವಾದ, ಅಂಬಣ್ಣ ಮುತ್ಯಾರ ಆಶೀರ್ವಾದ, ಹುಸೇನ್ ಬಾಷಾ ದೇವ್ರ ಅನುಗ್ರಹ ಮತ್ತು ರವಿ ಮುತ್ಯ ಅವ್ರದ್ದು ಸಹ ಆಶೀರ್ವಾದ ನನ್ನ ಮಗಳ ಮೇಲೆ ಸಂಪೂರ್ಣ ಕೃಪೆ ಕಟಾಕ್ಷ ಆಗ್ಯದ. ಅಷ್ಟು ನನಗೆ ಸಾಕು. ಮತ್ತು ಮಾರನೇ ದಿನ ಪಾದಯಾತ್ರೆಗೂ ಹೋಗಿ ಬಂದೆ. ಏನು ತೊಂದರೆ ಇಲ್ಲ, ನನ್ನ ಮಗಳು ಆರಾಮಾಳ. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಮಾತಾಡೋಕೆ ಅಷ್ಟು ಬರೋದಿಲ್ಲ, ದಯವಿಟ್ಟು ಯಾರು ಅನ್ಯಥಾ ಭಾವಿಸ್ಬೇಡಿ. ನನಗೆ ಇಷ್ಟು ಇದೇ ಮಾತಾಡೋದೇ ನನಗೆ ಸ್ವಲ್ಪ ಭಯ ಇದರಿಂದ ಮಾತಾಡೀನಿ, ಯಾರು ಏನು ಅನ್ಯಥಾ ತಿಳ್ಕೊಬ್ಯಾಡ್ರಿ. ನಮಸ್ಕಾರ.